ನಮಸ್ತೆ ಕರ್ನಾಟಕ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಸಾಲ ಸೌಲಭ್ಯಗಳನ್ನು ಕೊಡುವಂಥ ಯೋಜನೆ ಬಗ್ಗೆ ಹೇಳ್ತಾ ಇದ್ದೀನಿ ಈಗ. ಸೊ ಇಲ್ಲಿ ಏನು ಮಾಡ್ತಿದಾರಪ್ಪ ಅಂತಂದರೆ, ಮಹಿಳೆಯರಿಗೆ ಸ್ವಂತಾಗಿ ಅಂದರೆ ಆದಾಯ ತರುವಂತಹ ಉದ್ಯೋಗಗಳನ್ನು ಮಾಡ ಬಯಸುವಂಥ, ಅಂದರೆ ಸೊ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಅವ್ರಿಗೆ ಏನಿರ್ತೈತಿ, ಫೈನಾನ್ಷಿಯಲಿ ಸಪೋರ್ಟ್ ಇರೋದಿಲ್ಲ. ಅಂದರೆ ಆರ್ಥಿಕವಾಗಿ ಯಾರು ಸಪೋರ್ಟ್ ಇಲ್ಲ ಅಂದಾಗ ನಾವು ಏನು ಮಾಡ್ತೀವಪ್ಪ ಅಂತಂದರೆ, ಈ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಅದನ್ನು ಬಳಸ್ಕೊಂಡು ನೀವು ಸ್ವಂತ ಉದ್ಯೋಗಗಳನ್ನು, ಉತ್ಪನ್ನ ಆಧಾರಿತ ಉದ್ಯೋಗಗಳಂದರೆ ಆ ಉದ್ಯಮದಿಂದ ನಿಮಗೆ ಆದಾಯ ಬರ್ತಾ ಇರಬೇಕು ಅಂತ ಉದ್ಯೋಗಗಳನ್ನು ನೀವು ಆರಂಭಿಸ್ಬೋದು. ಸೊ ಅದಕ್ಕೋಸ್ಕರ ನೀವು ಲೋನನ್ನು ಅಪ್ಲೈ ಮಾಡ್ಬೋದು. ಸೊ ಈ ಲೋನ್ಗಳಲ್ಲಿ ಏನಿರುತ್ತೆ, ಸಬ್ಸಿಡಿನೂ ಕೂಡ ಇರುತ್ತೆ. ಅಂದರೆ ಎಸ್ ಸಿ ಎಸ್ ಟಿಗೆ ಇಷ್ಟು ಸಬ್ಸಿಡಿ ಮತ್ತು ಜನರಲ್ಗೆ ಸ್ವಲ್ಪ ಇಷ್ಟು ಸಬ್ಸಿಡಿ ಅಂತ ಹೇಳಿ ಅಲಾಟ್ ಮಾಡಿರ್ತಾರೆ. ಇದರಲ್ಲಿ ಟೋಟಲ್ ಆಗಿ ಐದು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಓಕೆ ಓಕೆ ಈ ಅರ್ಜಿಗಳನ್ನು ಪ್ರತಿ ವರ್ಷ ಇದನ್ನ ಅರ್ಜಿಯನ್ನು ಕಾಲ್ಫರ್ ಮಾಡ್ತಾ ಇದ್ದಾರೆ, ಸೊ ಅರ್ಜಿ ಆಹ್ವಾನ ಮಾಡ್ತಾ ಇದ್ದಾರೆ. ಸೊ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಪ್ರಮುಖವಾಗಿ ಐದು ವರ್ಗಗಳಿಗೆ ಸುಮಾರು ಐದು ಯೋಜನೆಗಳನ್ನು ಅವರು ಜಾರಿಗೆ ತಂದಿದ್ದಾರೆ. ಆ ಯೋಜನೆಗಳನ್ನು ಯಾವ್ಯಾವು ಅಂತ ಹೇಳಿ ಈಗ ನೋಡ್ತಾ ಹೋಗೋಣ. ಓಕೆ ಓಕೆ ಸೊ ಯಾರಿಗೆ ಸ್ವಂತಾಗಿ ಉದ್ಯೋಗ ಮಾಡಬೇಕು ಅಂತ ಆಸೆ ಇರೋರು ಅಥವಾ ಇಂಡಿಪೆಂಡೆಂಟ್ ಆಗಿ ಯಾರು ಬದುಕಬೇಕು ಅಂತ ಅಂದ್ಕೊಂಡಿದ್ದಾರೋ, ಸೊ ಹಾಗಾಗಿ ತಮ್ಮ ಹಳೆ ಉದ್ಯೋಗಗಳನ್ನು ಬಿಟ್ಟು ಹೊಸ ಉದ್ಯೋಗಗಳನ್ನು ಅಥವಾ ಹೊಸ ಕೆಲ ಏನಾದರೂ ಕೆಲಸಗಳನ್ನು ಬಿಟ್ಟು ಹೊಸದಾಗಿ ಉದ್ಯೋಗವನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರು ಈ ಸೊ ಈ ಅರ್ಜಿಯನ್ನು ಈ ಹಾಕ್ಬೋದು ಅಥವಾ ಅಪ್ಲಿಕೇಶನನ್ನು ಹಾಕ್ಬೋದು. ಹಾಗಾದರೆ ಅಪ್ಲಿಕೇಶನ್ ಯಾರ್ಯಾರು ಹಾಕ್ಬೋದು, ಸೊ ಅವರ ವಯಸ್ಸಿನ ಮಿತಿ ಏನು ಅಂತ ಹೇಳಿ ನೋಡೋಣ. ಮತ್ತು ಯಾರ್ಯಾರಿಗೆ ಎಷ್ಟೆಷ್ಟು ಸಬ್ಸಿಡಿ ಮತ್ತು ಸಹಾಯಧನ ಅಂತ ಏನು ಕರಿತೀವಲ್ಲ ಸಬ್ಸಿಡಿ ಅಂತ ಹೇಳಿ, ಯಾರ್ಯಾರಿಗೆ ಎಷ್ಟೆಷ್ಟು ಸಬ್ಸಿಡಿ ಮತ್ತು ಸಾಲಗಳನ್ನು ಎಲ್ಲಿಂದ ಎಲ್ಲಿ ತಗೋಬೋದು ಅಂದರೆ ಸಾಲವನ್ನು ಒಂದು ಲಕ್ಷದಿಂದ ಹಿಡಿದು ಮೂರು ಲಕ್ಷದವರೆಗೂ ಸಾಲವನ್ನು ತಗೋಬೋದು. ಅದಕ್ಕೆ ಸಬ್ಸಿಡಿ ಎಷ್ಟೆಷ್ಟು ಕೊಡ್ತಾರೆ ಮತ್ತು ಅರ್ಜಿಯನ್ನು ಎಲ್ಲೆಲ್ಲಿ ಹಾಕಬೇಕು, ಅದರ ಅರ್ಜಿ ಹಾಕುವಂತಹ ವ್ಯಕ್ತಿಗಳ ಪ್ರಮಾಣ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ಈಗ ಪ್ರಮುಖವಾಗಿ ಐದು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅವು ಯಾವ್ಯಾವಪ್ಪ ಅಂದರೆ, ಮೊದಲನೆಯದು ಮೊದಲನೇದು ಉದ್ಯೋಗಿನಿ ಯೋಜನೆ. ಸೊ ಈ ಯೋಜನೆಗಳು ಕೆಲವರಿಗೆ ಗೊತ್ತಿರ್ಬೋದು ಅಥವಾ ಕೆಲವರು ಅಪ್ಲೈ ಮಾಡಿ ಆಲ್ರೆಡಿ ಅದರಿಂದ ಲಾಭವನ್ನು ಪಡ್ಕೊಂಡು ಉದ್ಯೋಗಗಳನ್ನು ಸ್ಟಾರ್ಟ್ ಮಾಡಿರ್ಬೋದು. ಸೊ ಕೆಲವರಿಗೆ ಗೊತ್ತಿರಲ್ಲ ಅಥವಾ ಯಾವಾಗ ಅದನ್ನು ಅಪ್ಲೈ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಈಗ ಅವರು ಕಾಲ್ಫಾರ್ಮ್ ಮಾಡಿದ್ದಾರೆ, ಈಗ ಅರ್ಜಿಯನ್ನು ಹಾಕಬೇಕು. ಉದ್ಯೋಗಿನಿ ಅಂತಂದರೆ ಏನಪ್ಪ ಅಂದರೆ ಸ್ವಂತಾಗಿ ಉದ್ಯೋಗ ಮಾಡುವವರು ಮತ್ತು ಆ ಉತ್ಪನ್ನವನ್ನು ಬರುವಂಥ ಆದಾಯ ಬರುವಂಥ ಉತ್ಪನ್ನಗಳನ್ನು ಇವರು ಮಾಡ್ಕೋಬೇಕು. ಅಂದರೆ ಇನ್ಕಮ್ ಜನ್ರೇಟ್ ಆಗ್ತಿರ್ಬೇಕು, ಆ ಉದ್ಯೋಗದಿಂದ ಅವರಿಗೆ ಲಾಭ ಬರ್ತಾ ಇರಬೇಕು ಅಂತ ಉದ್ಯೋಗಗಳನ್ನು ಆರಂಭಿಸ ಆರಂಭನೆ ಮಾಡಬೇಕು. ಇದನ್ನ ಬ್ಯಾಂಕ್ಗಳ ಮೂಲಕ ಸಾಲವನ್ನ ಮಂಜೂರು ಮಾಡ್ತಾರೆ. ಸೊ ಈ ಸಾಲಗಳನ್ನು ಎಷ್ಟು ತಗೋಬೋದಪ್ಪ ಅಂದ್ರೆ ಒಂದು ಲಕ್ಷದಿಂದ ಹಿಡಿದು ಮೂರು ಲಕ್ಷದವರೆಗೂ ಏನ್ ಮಾಡ್ಬೋದು, ಈ ಸಾಲವನ್ನ ತಗೋಬಹುದು.
Okay, so S C S T ಮಹಿಳೆಯರೇನಾದರೂ ಅಂದರೆ ಇದು ಪ್ರಮುಖವಾಗಿ ಮಹಿಳೆಯರಿಗೆ ಮಾತ್ರ ಸಂಬಂಧಪಡುತ್ತೆ. So S C S T ಮಹಿಳೆಯರು ಏನಾದರೂ ಒಂದು ಉದ್ಯೋಗ ಮಾಡಬೇಕು ಅಂತ ಹೇಳಿ ಏನಾದರೂ ಸಾಲ ಸೌಲಭ್ಯ ತಗೊಂಡ್ರೆ ಅವರಿಗೆ ಶೇಕಡ ಐವತ್ತರಷ್ಟು ಸಬ್ಸಿಡಿಯನ್ನು ಕೊಡ್ತಾರೆ. ಐವತ್ತರಷ್ಟು ಸಬ್ಸಿಡಿ ಅಂದರೆ ಈಗ ಅವರು ಒಂದು ಲಕ್ಷ ಸಾಲ ತಗೊಂಡ್ರೆ ಐವತ್ತು ಸಾವಿರ ಮಾತ್ರ ಅವ್ರು ಕಟ್ಟಬೇಕಾಗತ್ತೆ. ಎರಡು ಲಕ್ಷ ತಗೊಂಡ್ರೆ ಬರೀ ಒಂದು ಲಕ್ಷ ಮಾತ್ರ ಕಟ್ಟಬೇಕಾಗತ್ತೆ. ಅಥವಾ ಮೂರು ಲಕ್ಷ ಅವರು ಸಾಲ ತಗೊಂಡ್ರೆ ಕೇವಲ ಒಂದೂವರೆ ಲಕ್ಷ ಮಾತ್ರ ಅವರು ಸಾಲ ಕಟ್ಟಬೇಕು, ಇನ್ನು ಒಂದೂವರೆ ಲಕ್ಷ ಸೊ ಗೌರ್ಮೆಂಟೇ ಇದು ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಅವರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡುತ್ತೆ. ಯಾರಿಗೆ ಅಂದರೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರ. ಓಕೆ, ಸೊ ಇನ್ ಜನರಲ್ ಆಗಿ ಜನರಲ್ ಮಹಿಳೆಯರಿಗೆ ಏನು ಮಾಡುತ್ತಪ್ಪ ಅಂದರೆ ತರ್ಟಿ ಪರ್ಸೆಂಟ್ ಸಬ್ಸಿಡಿಯನ್ನು ಕೊಡುತ್ತೆ. ತರ್ಟಿ ಪರ್ಸೆಂಟ್ ಸಬ್ಸಿಡಿ ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಮೂರು ಲಕ್ಷ ತಗೊಂಡಿದ್ದೇವೆ ನಾವು ಸಾಲವನ್ನು ತಗೊಂಡಿದ್ದೇವೆ ಅಂದರೆ ಸಬ್ಸಿಡಿ ರೂಪದಲ್ಲಿ ನಮಗೆ ತೊಂಬತ್ತು ಸಾವಿರವನ್ನು ಕಟ್ ಮಾಡಿ ನಮಗೆ ಉಳಿದಿರುವಂಥ ಎರಡು ಲಕ್ಷದ ಹತ್ತು ಸಾವಿರ ನಾವು ಕಟ್ಟಬೇಕಾಗತ್ತೆ. ಅರ್ಥ ಆಗೈತಾ? ಅಂದರೆ ಜನರಲ್ ಮಹಿಳೆಯರಿಗೆ, ಅರ್ಥ ಆಯ್ತಾ, ಎಸ್ ಸಿ ಎಸ್ ಟಿನ ಬಿಟ್ಟು ಜನರಲ್ ಮಹಿಳೆಯರು ಯಾರ ಯಾವುದೇ ಕೆಟಗರಿಯಲ್ಲಿ ಬರಲಿ ಅವರು ಉದ್ಯೋಗಿನಿ ಯೋಜನೆಯಲ್ಲಿ ಸಾಲ ಸೌಲಭ್ಯವನ್ನು ಪಡ್ಕೋಬೇಕಪ್ಪ ಅಂತಂದರೆ ಪಡ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಕೇವಲ ಮೂವತ್ತು ಪರ್ಸೆಂಟ್, ಎಷ್ಟು ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಅಂದರೆ ತೊಂಬತ್ತು ಸಾವಿರ, ಮೂರು ಲಕ್ಷಕ್ಕೆ ತೊಂಬತ್ತು ಸಾವಿರ ಕಟ್ಟಬೇಕಾಗಿಲ್ಲ, ಇನ್ನು ಎರಡು ಲಕ್ಷದ ಹತ್ತು ಸಾವಿರ ಅವರು ಕಟ್ಟಬೇಕಾಗುತ್ತೆ. ಓಕೆ, ಸೊ ಇವ್ರದ್ದು ವಾರ್ಷಿಕ ಆದಾಯ ಎಷ್ಟಿರಬೇಕಪ್ಪ ಅಂದರೆ ಎರಡು ಲಕ್ಷದ ಒಳಗೆ ಇರಬೇಕು, ಅಂಥವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡಬೇಕು. ಓಕೆ ಓಕೆ ಎರಡು ಲಕ್ಷದವರೆಗೂ ಎಸ್ ಸಿ ಎಸ್ ಟಿದವರು ಇದು ಮಾಡ್ಬೋದು. ಒಂದೂವರೆ ಲಕ್ಷದ ಒಳಗೆ ಅವ್ರದ್ದು ಆಯ ಇದ್ದವ್ರು ಮಾತ್ರ ಈ ಉದ್ಯೋಗಿನಿ ಯೋಜನೆಯಲ್ಲಿ ಏನು ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟ್ ಎರಡನೇ ಯೋಜನೆ ಅಂದರೆ ಚೇತನ ಯೋಜನೆ ಅಂತ ಹೇಳಿ. ಚೇತನ ಯೋಜನೆ ಅಂದರೆ ದಮೇತಿ ಮಹಿಳೆಯರಿಗೆ ಅಂದರೆ ದಮೇತಿ ಯೋಜನೆಯರಿಗೆ ಮೂವತ್ತು ಸಾವಿರದವರೆಗೂ ಧನ ಸಹಾಯವನ್ನು ಕೊಡ್ತಾರೆ. ಮೂವತ್ತು ಸಾವಿರದವರೆಗೂ ಧನ ಸಹಾಯ ಅಂದರೆ ಏನಪ್ಪಾ ಅಂತ ಅಂದರೆ ಸೊ ಅವರಿಗೆ ಫೀಮೇಲ್ ಸೆಕ್ಷುವಲ್ ವರ್ಕರ್ಸ್ ಅಂತ ಏನು ಕರಿತೀವಲ್ಲ ಅವರಿಗೆ ಧನ ಸಹಾಯ ಕೊಡ್ತಾರೆ. ಇದನ್ನೇನು ರೀಫಂಡ್ ಮಾಡೋಂಗಿಲ್ಲ, ಮತ್ತೆ ವಾಪಸ್ ಕೊಡೋಂಗಿಲ್ಲ, ಜಸ್ಟ್ ಅರ್ಜಿಯನ್ನು ಹಾಕಬೇಕು. ಆ ಮೂವತ್ತು ಸಾವಿರವನ್ನು ಬಳಸ್ಕೊಂಡು ಅವ್ರು ಏನಾದರೂ ಸ್ವಂತ ಉದ್ಯೋಗವನ್ನು ಮಾಡ್ಕೊಳೋ ಆಸೆ ಇದ್ದವರು ಸೊ ಚೇತನ ಯೋಜನೆ ಅಡಿಯಲ್ಲಿ ಧಮೇತಿ ಫೀಮೇಲ್ ಸೆಕ್ಷುವಲ್ ವರ್ಕರ್ಗೂ ಕೂಡ ಮೂವತ್ತು ಸಾವಿರ ರೂಪಾಯಿ ಧನ ಸಹಾಯ ಕೊಡ ಕೊಡ್ತಾರೆ. ಅದನ್ನ ಯೂಸ್ ಮಾಡ್ಕೊಂಡವರು ಸ್ವಂತ ಉದ್ಯೋಗವನ್ನು, ಸ್ವಾವಲಂಬಿ ಜೀವನವನ್ನು ಸಾಧಿಸ್ ಮಾಡಬೇಕು ಅನ್ನೋರಿಗೆ ಸೊ ಇದನ್ನ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಮೂರನೇದಾದ ಧನಶ್ರೀ ಯೋಜನೆ ಅಂತ ಹೇಳಿ ಕರಿತೀವಿ. ಧನಶ್ರೀ ಯೋಜನೆಯಲ್ಲೂ ಕೂಡ ಏನಾಗುತ್ತೆ, ಮೂವತ್ತು ಸಾವಿರ ಧನ ಸಹಾಯವನ್ನು ಕೊಡ್ತಾರೆ. ಧನಶ್ರೀ ಯೋಜನೆ ಅಂದ್ರೆ ಯಾರು ಅಪ್ಲೈ ಮಾಡ್ಬೋದಪ್ಪ ಅಂದ್ರೆ ಎಚ್ ಐ ವಿ ಸೋಂಕಿತರು, ಅಂದ್ರೆ ಎಚ್ ಐ ವಿ ಸೋಂಕಿತರಾಗಿದ್ದು ಕೂಡ ಸ್ವಾವಲಂಬಿಯಾಗಿ ಏನಾದರೂ ದುಡುಕ್ ದುಡಿಕೊಂಡು ತಿನ್ಬೇಕು ಅಥವಾ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಆಸೆ ಇರೋರು ಸೊ ಈ ಅರ್ಜಿಯಲ್ಲಿ ದಮೆ ಧನಶ್ರೀ ಯೋಜನೆ ಅಡಿಯಲ್ಲಿ ಅವ್ರು ಅರ್ಜಿಯನ್ನು ಹಾಕಿದ್ರು ಅಂತಂದ್ರೆ ಅವ್ರಿಗೂ ಕೂಡ ಧನ ಸಹಾಯವಾಗಿ ಮೂವತ್ತು ಸಾವಿರ ರೂಪಾಯಿ ಬರುತ್ತೆ. ಆ ಮೂವತ್ತು ಸಾವಿರ ರೂಪಾಯಿದಾಗಿ ಸ್ವಯಂ ಉದ್ಯೋಗ ಏನಾದರೂ ಅವರು ಸ್ಟಾರ್ಟ್ ಮಾಡ್ಕೋಬಹುದು. ಸೊ ಇದೆಷ್ಟು ಮೂರನೇದಾಯ್ತು. ಸೊ ನೆಕ್ಸ್ಟ್ ನಾಲ್ಕನೇದು ಅಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ಹೇಳಿ ಕರಿತೀವಿ. ಲಿಂಗ ಲಿಂಗತ್ವ ಅಲ್ಪಸಂಖ್ಯಾತರು ಕೂಡ ಏನ್ ಮಾಡ್ತಾರೆ, ಅವರಲ್ಲಿ ಕೂಡ ಧನ ಸಹಾಯ ಅಂತೇಳಿ ಮೂವತ್ತು ಸಾವಿರ ಕೊಡ್ತಾರೆ. ಅವರು ಕೂಡ ಏನ್ ಮಾಡ್ಬೋದು, ಸೊ ಸ್ವಯಂ ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ಕೋಬಹುದು ಅದರಲ್ಲಿ ಅಂತ. ನೆಕ್ಸ್ಟ್ ಐದನೇದು ಯಾವ್ದಪ್ಪ ಅಂದ್ರೆ ಮಾಚಿದೇವ ದೇವದಾಸಿಯರು ಅಂತ ಹೇಳಿ ಬರುತ್ತೆ. ಯಾರು ಮಾಚಿದೇವ ದೇವದಾಸಿಯರಾಗಿರ್ತಾರೋ ಅವರು ಕೂಡ ನಾವು ಈ ಹಳೆ ಕಸಬನ್ನ ಬಿಟ್ಟು ನಾವು ಹೊಸದಾಗಿ ಮತ್ತೆ ರೆಸ್ಪೆಕ್ಟ್ಫುಲ್ ಆಗಿ ಸಮಾಜದಲ್ಲಿ ಒಂದು ಸ್ವಯಂ ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ಕೊಂಡು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋರು ಕೂಡ ಇದರಲ್ಲಿ ಅವರು ಅಪ್ಲೈ ಮಾಡ್ಬೋದು. ಮಾಚಿದೇವ ದೇವ ಮಾಚಿದೇವ ದೇವದಾಸಿಯರು ಅನ್ನೋ ಇದ್ರೊಳಗೆ ಏನ್ ಮಾಡ್ತೀವಿ, ಅಪ್ಲೈ ಮಾಡ್ಬೋದು. ಸೊ ಎಲ್ಲರನ್ನೂ ಇದನ್ನ ದೇವದಾಸಿಯರು ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಅವರು ಒಂದು ಸಮೀಕ್ಷೆ ಮಾಡಿದ್ದಾರೆ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಮತ್ತು ಎರಡ್ ಸಾವಿರದ ಏಳು ಮತ್ತು ಎಂಟರಲ್ಲಿ. ಸಮೀಕ್ಷೆಯ ಪ್ರಕಾರ ಯಾರು ಮಾಚಿದೇವ ದೇವದಾಸಿಯರು ಅಂತ ಕನ್ಸಿಡರ್ ಮಾಡಿರ್ತಾರೋ ಅಥವಾ ಏನಾದರೂ ಸರ್ಟಿಫಿಕೇಟ್ ಕೊಟ್ಟಿರ್ತಾರೋ ಅಥವಾ ಏನು ಕೊಟ್ಟಿರ್ತಾರೋ ಪ್ರೂಫ್ ಕೊಟ್ಟಿದಾಗ ಆ ಪ್ರೂಫ್ ಮೇಲೆ ನೀವೇನು ಮಾಡ್ಬೋದು, ಸೊ ಅಪ್ಲೈ ಮಾಡ್ಬೋದು. ಸೊ ಇವಿಷ್ಟು ಜನರು ಕೂಡ ಏನು ಮಾಡ್ಬೋದು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಇವರೆಲ್ಲರೂ ಕೂಡ ನಾವು ಅರ್ಜಿಯನ್ನ ಹಾಕ್ಬೋದು. ಓಕೆ, ನೆಕ್ಸ್ಟ್ ಅರ್ಜಿಯನ್ನ ಎಲ್ಲಿ ಹಾಕ್ಬೋದು ಈ ಅರ್ಜಿಗಳನ್ನ ಅಂತ ಹೇಳಿ ನೋಡೋಣ ನೋಡೋದಾದ್ರೆ ಸೊ ಅರ್ಜಿಯನ್ನ ಬಾಪೂಜಿ ಸೇವಾ ಕೇಂದ್ರಗಳು, ಗ್ರಾಮ ಒನ್ ಮತ್ತು ಬೆಂಗಳೂರು ಒನ್, ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಈ ಅರ್ಜಿಗಳನ್ನ ಹಾಕ್ಬೋದು. ಮತ್ತೊಂದ್ಸಲ ಹೇಳ್ತೀನಿ ನೋಡಿ, ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಸೊ ಈ ಅರ್ಜಿಗಳನ್ನ ಹಾಕ್ಬೋದು. ಸಿ ಈ ಅರ್ಜಿಯನ್ನ ಆಹ್ವಾನ ಮಾಡೋಕ್ಕೆ ಅವರಿಗೆ ಇರಬೇಕಾದ ವಯಸ್ಸಿನ ಮಿತಿ ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರ್ಬೇಕು ಮತ್ತು ಐವತ್ತೈದು ವರ್ಷದ ಒಳಗಿನವರು ಈ ಅರ್ಜಿಯನ್ನ ಹಾಕಬಹುದು. ಓಕೆ, ಸೊ ಹಾಗಾದ್ರೆ ಈ ಅರ್ಜಿಯನ್ನ ಕೊನೆಯ ದಿನಾಂಕ ಏನಾದರೂ ಕೊಟ್ಟಿದ್ದಾರೆ ಈ ಅರ್ಜಿಯನ್ನ ಹಾಕಕ್ಕೆ ಅಂದ್ರೆ ಅಂದ್ರೆ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಯಾವುದಪ್ಪ ಅಂತಂದ್ರೆ ಸೊ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ಅರ್ಜಿಯನ್ನ ಹಾಕಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಸೊ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಆಗಸ್ಟಿನ ಇಪ್ಪತ್ತೊಂದನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹಿಡಿದು ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಸೆಪ್ಟೆಂಬರ್ ಮುಂದಿನ ತಿಂಗಳು ಇಪ್ಪತ್ತೊಂದರವರೆಗೂ, ಅಂದ್ರೆ ನಮಗೆ ಹತ್ತತ್ರ ಒಂದು ತಿಂಗಳ ಟೈಮ್ ಸಿಗುತ್ತೆ ನಮಗೆ. ಸೊ ಒಂದು ತಿಂಗಳ ಕಾಲಾವಕಾಶನ ಕೊಟ್ಟಿದ್ದಾರೆ ಈ ಅರ್ಜಿಯನ್ನು ಹಾಕೋಕೆ. ಸೊ ಯಾರು ಅವಶ್ಯಕತೆ ಇದೆಯೋ, ಸ್ವಂತಾಗಿ ಉದ್ಯೋಗ ಮಾಡಬೇಕು ಮತ್ತು ಫೈನಾನ್ಷಿಯಲಿ ನೀಡಿದೆ ಅಂದರೆ ಅವಶ್ಯಕತೆ ಇದೆ, ಆರ್ಥಿಕ ಆರ್ಥಿಕವಾಗಿ ನಮಗೆ ಸಪೋರ್ಟ್ ಬೇಕು ಅನ್ನೋರು ಈ ಅಂಡರ್ ಒಳಗ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕೆಳಗೆ ಸೊ ಈ ಐದು ಯೋಜನೆಗಳಲ್ಲಿ ಸೊ ನೀವು ಯಾವುದು ಯೋಜನೆಗೆ ಅರ್ಹರಿದ್ದೀರೋ ಅಲ್ಲಿ ಅಪ್ಲಿಕೇಶನನ್ನು ಅರ್ಜಿಯನ್ನು ಹಾಕಿದರೆ ಹಾಕಿದ್ರೆ ಸದುಪಯೋಗ ಪಡಿಸ್ಕೊಳ್ಳಿ. Thank you.